ಬಟರ್ಫ್ಲೈ ಮಿಕ್ಸಿ ಹೊಸದು ಗೌರಿ ಹಬ್ಬದ ದಿನ. ಹಾ, ಏ ಬಿಡಾಡಿ, ಹಂಗೆ ಇಡ್ತಾರಾ? ಹಾ, ನಿಂದು ಆ ನಿಂದಲ್ಲ ಅದು, ಅವಂದು. ಹಾ, ನೋಡಿ, ಮಾಸ್ತಮ್ಮನ್ ಮಾಡಕ್ ಬಂದಿದೀವಿ. ಪ್ರತಿ ವರ್ಷ ಕೆರೆ ಹತ್ರ ಮಾಡ್ತಿದ್ದು, ಅಲ್ಲಿ ಕೆರೆ ಹತ್ರ ಹೋಗಕ್ಕಾಗಲ್ಲ ಅಂತ ದೊಡ್ಡ ಚಾನಲ್ ನೋಡಿ ಹೆಂಗ್ ಹೋಗ್ತಿದೆ ನೀರು. ಇದೇ ಫಸ್ಟ್.
ಗಾಳಿ ಗೊತ್ತಾಗಲ್ವಲ್ಲ.
ಹ್ಮ್
ಹೇಳು ಕಮಲದ ಕಣ್ಣೋಳೆ, ಹೇಳು ಹೇಳು.
ಹೋಯ್ತಾ ಇದ್ಯಾ?
Hello hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ಮೈ ಓಪ್ ಎಲ್ಲ ಸಕ್ಕತ್ತಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು.
ಅಲ್ಲಿಂದ ಬಾತ್ರೂಮ್ಗೆ ಬಂದ.
ನಾನು ಅಂತೂ ಸೂಪರ್ ಆಗಿದ್ದೀನಿ. ಗಂಡನ ಮನೆ ಗೌರಿ ಹಬ್ಬ ಮುಗಿಸ್ಕೊಂಡು ಅಪ್ಪನ ಮನೆಗೆ ಬಂದಿದ್ದೀನಿ, ತವ್ರ ಮನೆಗೆ.
ಹಾ.
ಅಲ್ಲಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಗಣೇಶ ಹಬ್ಬದ ಬ್ಲಾಗ್. ಇದು ನಮ್ಮ ಅತ್ತೆ ಎದ್ದು ನಮ್ಮ ಬಾಗಿಲೆಲ್ಲ ತೊಳಿತಿದ್ರು. ನಮ್ಮ ಚಿನ್ನಿ ಮತ್ತು ಮುತ್ತು, ನಮ್ಮ ಚಿನ್ನಿ ಹಾಸಿಗೆ ಎಲ್ಲ ಎತ್ತುತ್ತಾ ಇದ್ಲು, ನಮ್ಮ ಮುತ್ತು ಮನೆಯೆಲ್ಲ ಒರೆಸ್ತಾ ಇದ್ಲು. ಇವ್ರು ಬಂದು ನಮ್ಮ ಪಕ್ಕದ ಮನೆ ನಂದಿನಿ ಅಕ್ಕ ಅಂತ, ನಮ್ಮ ಮನೆ ಎದುರುಗಡೆ ಅವರು, ಅವರು ಟೀಚರು, ತುಂಬ ಚೆನ್ನಾಗಿ ರಂಗೋಲಿ ಹಾಕ್ತಾರೆ.
ಹಾ.
ಮತ್ತು ನಮ್ಮ ಅತ್ತಿಗೆನೂ ತುಂಬ ಚೆನ್ನಾಗಿ ರಂಗೋಲಿ ಹಾಕ್ತಾರೆ. ಒಂಥರ ಹಬ್ಬಗಳಲ್ಲೆಲ್ಲ ನಮ್ಮ ಬೀದಿಗಳಲ್ಲಿ ನೋಡೋಕ್ಕೆ ನನಗೆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿ ರಂಗೋಲಿ ಹಾಕಿ ಫುಲ್ ಕಲರೆಲ್ಲ ತುಂಬಿರ್ತಾರೆ. ಮೊದಲೇ ಅಪ್ಪನ ಮನೆ ಅಮ್ಮನ ಮನೆ ಅಂದರೆ ಎಷ್ಟು ಖುಷಿ ಇರುತ್ತೆ ಅಂದರೆ, ನಾನು ಲೇಟ್ ಆದರೂ ಪರವಾಗಿಲ್ಲ ಅಂತ ನೈಟು ಎಂಟು ಗಂಟೆ ನಾನು ನಮ್ಮ ಮನೆಯಿಂದ ಹೋದಾಗ ಬೇಗ ಬೇಗ ಅಂದರೆ ಅಮ್ಮನ ಮನೆ ಅಲ್ವಾ, ಸ್ವಲ್ಪ ಬೇಗ ಎಚ್ಚರ ಆಗಲ್ಲ. ನಮ್ಮ ಮನೆ ಆಗಿದ್ರೆ ಜವಾಬ್ದಾರಿ ಜಾಸ್ತಿ ಇರುತ್ತೆ, ಎಚ್ಚರ ಆಗಿಬಿಡುತ್ತೆ ಐದುವರೆಗೆ. ಅಮ್ಮನ ಮನೆ ಕರೆಕ್ಟಾಗಿ ಅವರೆಲ್ಲ ಎದ್ದಿದ್ರು. ನನಗೆ ಏಳು ಗಂಟೆಗೆ ಎಚ್ಚರ ಆಯಿತು. ಎದ್ದು ಮುಖ ತೊಳ್ಕೊಂಡು ಬಂದೆ. ಅಷ್ಟರೊಳಗಡೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕ್ತಾಯಿದ್ರು ನಮ್ಮ ಅತ್ತಿಗೆ. ತುಂಬ ಚೆನ್ನಾಗಿ ಬಂತು ರಂಗೋಲಿ, ಎಳೆ ರಂಗೋಲಿ. ನಾನು ಸ್ವಲ್ಪ ರಂಗೋಲಿ ಮುಂಚೆ ಎಲ್ಲ ತುಂಬ ಚೆನ್ನಾಗಿ ಹಾಕ್ತಿದ್ದೆ, ಆದರೆ ಈಗ ಯಾಕೋ ವಯಸ್ಸಾಗಿ ವಯಸ್ಸಾಗ್ತಿದೆಯಲ್ಲ, ರಂಗೋಲಿ ಎಲ್ಲ ಮರ್ತೇ ಹೋಗ್ತಿದೆ ನನಗೆ. ಅವ್ರು ತುಂಬ ಚೆನ್ನಾಗಿ ಹಾಕಿದ್ರು. ನಾನು ಚಿಕ್ಕ ಚಿಕ್ಕ ರಂಗೋಲಿ ಹಾಕೋದಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಬಂತು ಇದು ಅಂತ. ನನಗಂತೂ ರಂಗೋಲಿ ನೋಡಿ ಫುಲ್ ಖುಷಿ ಆಯಿತು. ನಮ್ಮ ರೋಡ್ ಬಂದು, ನಮ್ಮದು ಊರು ಬಂದು ತುಂಬ ದೊಡ್ಡ ಊರೇನಲ್ಲ, ದೊಡ್ಡ ತುಂಬ ಜಾಸ್ತಿ ಮನೆ ಏನಿಲ್ಲ. ಅವಾಗ ತುಂಬ ಚಿಕ್ಕೂರಿತ್ತು, ಈಗ ಡಿವೈಡ್ ಆಗಿ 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 ಕಮ್ಮಿ ಅಂದರೆ ಜಾಸ್ತಿ ಮನೆ ಆಗಿದ್ದಾವೆ ಅಷ್ಟೇ. ಆದರೆ ಒಂದು ಮೂರು ಬೀದಿ ಅಷ್ಟೇ ಇರೋದು. ರೋಡ್ ಸ್ವಲ್ಪ ಚಿಕ್ಕದಿರುತ್ತಲ್ಲ, ಫುಲ್ ಆ ರೋಡಿಗೆಲ್ಲ ರಂಗೋಲಿ ಹಾಕಿದ್ರು, ನೋಡೋಕ್ಕೆ ತುಂಬ ಚೆನ್ನಾಗಾಗ್ತಿತ್ತು. ನಮ್ಮೂರಲ್ಲಿ ಎಲ್ಲ ಗೌರಿ ಹಬ್ಬನ ಮಾಡಲ್ಲ, ಗಣೇಶ ಹಬ್ಬನ.
ಒಂದು ಹತ್ತು ಮನೆಯವರು ಅಷ್ಟೇ ಗಣೇಶ ಹಬ್ಬ ಮಾಡೋದು.
ನಾನು ವಿಡಿಯೋ ಮಾಡಕ್ಕೆ ಇವ್ರಿಗೆ ಜಗಳಗಳು.
ಇನ್ನು ಉಳಿದವರೆಲ್ಲ ಅಮಾವಾಸ್ಯೆ ಹಬ್ಬ ಬರುತ್ತಲ್ಲ ಪಕ್ಷ, ಅದನ್ನು ಮಾಡ್ತಾರೆ. ಈ ಯಾವ ಥರ ಅಂದರೆ ಗೌರಿ ಹಬ್ಬ ಮಾಡೋರೆಲ್ಲ ಅವ್ರನ್ನ ಊಟಕ್ಕೆ ಕರೀತಾರೆ, ವೆಜ್ಜು ಮತ್ತು ನಾನ್ ವೆಜ್ ಎರಡಕ್ಕೂ. ಅವರು ಪಕ್ಷ ಮಾಡಿದಾಗ ಇವರು ಊಟಕ್ಕೆ ಕರೀತಾರೆ. ಇದು ಆಗ್ಲಿಂದಲೂ ನಡ್ಕೊಬಂದಿರೋದೆ. ನಾವು ಚಿಕ್ಕವರಿದ್ದಾಗಂತೂ ಸಂಭ್ರಮ ಹೇಳೋಕ್ಕಾಗಲ್ಲ. ಅದು ನಮ್ಮಪ್ಪ ಇದ್ದಾಗಂತೂ ಮನೆ ಗಿಜಿ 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 ಅನ್ನೋದು. ಈ ಸತನೇ ಎಲ್ಲ ಸೇರಿದ್ದು, ತುಂಬ ವರ್ಷ ಆಗಿತ್ತು. ಮಕ್ಕಳುಗಳು ನಾವೆಲ್ಲ ಜೊತೆಗೆ ಸೇರಿ ಹಬ್ಬನ ಆಚರಿಸಿದ್ದು. ನಮ್ಮ ಅಣ್ಣ ನನ್ನ ಮಗ ಸ್ನಾನ ಎಲ್ಲ ಮುಗಿಸ್ಕೊಂಡು ತೋರಣ ಕಟ್ತಿದ್ರು. ಇನ್ನು ಸ್ನಾನ ಮಾಡೋದೆಲ್ಲ ಮಾಡ್ತಿದ್ರು. ಏನಕ್ಕೆ ಅಂದರೆ ನಾವು ಮಾಸ್ತಬನ್ ಮಾಡೋಕ್ಕೆ ಹೋಗಬೇಕು, ಒಟ್ಟಿಗೆ ಹೋಗಬೇಕು.
ಬಟರ್ಫ್ಲೈ ಮಿಕ್ಸಿ ಹೊಸಾದು ಗೌರಿ ಹಬ್ಬದ ದಿನ.
ಅಂದರೆ ಎಲ್ಲ ಸ್ನಾನ ಮಾಡಿಕೊಂಡು ಬಂದಮೇಲೆ ತಿಂಡಿ ಎಲ್ಲ ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ಳೋದು.
ಹಾ, ಏ ಬಿದಾಯ್ತ ಹಂಗ ಇಡ್ಕತ್ತಾರ.
ಮಾಸ್ತಮ್ಮನ್ ಮಾಡ್ಕೊಬರೋಣ ಫಸ್ಟು ಅಂದ್ಬಿಟ್ಟು ಮಕ್ಳಿಗೆಲ್ಲ ಸ್ನಾನ ಮಾಡ್ಸೋಕ್ಕೆ ಅಂದ್ಬಿಟ್ಟು ಕಳಿಸ್ತೋ.
ಡ್ಯಾನ್ಸ್ ಮಾಡುವ ನೀನು, ಅದೇನ ಹಾಡು ಹೇಳ್ತೀಯಲ್ಲ, ಹಾಡು ಹೇಳುವ.
Let us fly, let us fly,
letter fly ಅಲ್ಲ ಅದು, butterfly.
let us fly, butterfly, where are you going?
ಹಾ
Out in the garden, dancing, dancing, little, little butterfly, lovey, lovey butterfly.
ಹಾ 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 ಏನ್ ತಪ್ಪು ಮಾಡಿದಾಳೆ ಗೊತ್ತಾ ನಿಮ್ಗೆ? ಈ ತರ ಮುಖ ಎಲ್ಲ ಮುಚ್ಕೊಳ್ಳೋಕೆ ಕಾರಣ ಏನು ಗೊತ್ತಾ? ಯಾವ ದಿನ ತಪ್ಪು ಮಾಡಿದಾಳೆ ಗೊತ್ತಾ? ನೋಡಿ ಇಲ್ಲಿ ಮುಖ ತೋರ್ಸಕ್ಕೆ ಇಷ್ಟಪಡ್ತಿಲ್ಲ ಅಂದ್ರೆ ಯಾವ ತರ ಭಯಂಕರವಾಗಿ ತಪ್ಪು ಮಾಡಿರ್ಬೋದು ಇಮೇಜ್ ಮಾಡ್ಕೊಳ್ಳಿ ನೀವೇನೆ. ನೋಡಿ ಇಲ್ಲಿ, ನೋಡಿ ಇಲ್ಲಿ ನನ್ನ ನೋಡಿ, ಎಲ್ಲ ಮಕ್ಕಳು ಸ್ನಾನ ಆಗಿ ಎಲ್ಲ ಹೊಸ ಬಟ್ಟೆ ಹಾಕೊಂಡು ಮಿಂಚುತ್ತಿದ್ದಾರೆ. ಈಗ ನೀರ್ ಹತ್ರ ಹೋಗಿ ಮಾಸ್ತಮ್ಮನ್ ಮಾಡ್ಕೊ ಬರ್ಬೇಕು.
ಬಬ್ಲು
ನಮ್ದು ಏಮೋ ಬಟ್ಟೆ ಚೆನ್ನಾಗಿದ್ಯಾ? ಹಾ
ಒಂಬೈನೂರು ರೂಪಾಯಿ ಪ್ಯಾಂಟು, ಸಾವಿರ ರೂಪಾಯಿನ ಡಿಸ್ಕೌಂಟ್ ಒಂಬೈನೂರು ರೂಪಾಯಿ ಕೊಟ್ಟಿದ್ರು.
ಹಾ ಹಾ ಪ್ಯಾಂಟು
ಇದು ನೂರ ಎಂಬತ್ತು.
ಹಾ ಚೆನ್ನಾಗಿದೆ ನೋಡಿ. ಇದು ತುಂಬಾ cheap and best T shirt ಇದು. ಫುಲ್ ಆರಾಮ್. ಪ್ಯಾಂಟೇ ಕಾಸ್ಟ್ಲಿ ಆಗೋಯ್ತು.
Six pockets.
ಹಾ ನಿಂದು, ಆ ನಿಂದಲ್ಲ ಅದು, ಅವಂದು.
ನಂದು ನಾನ್ ಕೊಡಲ್ಲ. ಅಜ್ಜಿ ಯಾರು ಇಲ್ಲ ಕಣಜ್ಜಿ.
ಹಾ ಹಾಕಬರು, ಕೊಡ್ಬೇಡ ಅವನಿಗೆ. ಅಣ್ಣಂಗ್ ಕೊಡ್ತೀಯವ? ಅಣ್ಣಂಗ್ ಕೊಡ್ತೀಯಾ?
ಅತ್ತೆ
ನಿನ್ ಬಟ್ಟೆ ಅಣ್ಣಂಗ್ ಕೊಡ್ತೀಯಾ?
ಅತ್ತೆ ಅತ್ತೆ ಹಾಕೋಬೇಕಂತ ಅಂದೆ.
ಹಾ ಯಾವ ಅಂಗಡಿ ಇನ್ನು ಎದ್ದೆಟ್ಕೆ ಅಂಗಡಿ ಮಾಡಿ ಇನ್ನು ದೇವ್ರ ಮಾಡ್ಕೊ ಬಂದಿಲ್ಲ, ದೇವ್ರ ಮಾಡ್ಕೊ ಬರ್ಬೇಕು. ಆಮೇಲೆ ದೇವ್ರ ಮಾಡ್ಕೊ ಬಂದ್ಬಿಟ್ಟು ದೇವ್ರ ಮಾಡ್ಕೊ ಬಂದು ಮಾಸ್ತಮ್ಮನ್ ಮಾಡ್ಕೊ ಬರಕ್ ಹೋಗ್ತಾ ಇದೀವಿ.
ತಂಪಾಗಿದೆ.
ನೋಡಿ, ಒಂದ್ ಗಾಡಿಲೆಲ್ಲ ಮಕ್ಳು ಹತ್ತುತ್ತವ್ರೆ, ಟೈಮ್ ಆಗ್ಬಿಟ್ಟೈತೆ. ಓ ಮಾಸ್ತಮ್ಮನ್ ಮಾಡಕ್ ಹೊರಟಿದೀವಿ ಈಗ.
ಕುತ್ಕೊಳ. ಅಲ್ಲಿ ಅಜ್ಜಿ ಅಜ್ಜ ಅಜ್ಜಿನ ಮುತ್ತ ಕುಣಿಸ್ಕೊಂಡ್ಬರ್ತೀನಿ. ಏಕೆ
ಇನ್ನು ತಿಂಡಿ ಮಾಡಿಲ್ಲ, ಮಾಸ್ತಮ್ಮನ್ ಮಾಡ್ಕೊಬಿಟ್ಟು.
ಅಜ್ಜಿ? ಓ, ನಾನು ಹತ್ತಿಸ್ಕೊತೀನಿ ಹತ್ತಕ್ಕ. ಇಲ್ಲ, ನೀನು ಇಳಿದು ನಿಂತ್ಕೊಳ. ಬರ ನೀನಲ್ಲ,
ಅತ್ತೆ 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 ಅತ್ತೆನಾ?
ಕುತ್ಕೊಳ್ಳ ನೀನು. ಹಿಂದೆ ಕುತ್ಕತೀಯಾ? ಹತ್ತು ನೀನು ಹತ್ತ.
ನಂದ್ರಲ್ಲ ಒಬ್ಬ
ಲೇ, ಹತ್ತ ಹತ್ತ ನೀನ.
ನನ್ ಬಂದ್ ಬಿಟ್ಟು ತಿರ್ಗಾ ಕರ್ಕೊಬತ್ತೀನಿ ನಡೀರಿ. ಅವು ಮಕ್ಳು ನೋಡ್ಕಡೆ ಹೊಂಟೋಯ್ತವವು.
ಚಿಕ್ಕ ಮಕ್ಳನ್ನೆಲ್ಲ ಆಟ ಕರ್ಕೊರ್ಬೇಕಿತ್ತು.
ಹಾ, ಅದಕ್ಕೆ ಅವ್ನ ಇಳ್ಸಿ.
ಅಜ್ಜಿ ಏನಿಲ್ಲ, ಅಜ್ಜಿ ಕ ಅಜ್ಜಿ ಏನ ಅವ್ನು ಇಳಿಯಕ್ಲ ಅಳ್ತದೆ.
ಅಯ್ಯೋ, ಆ ಹುಡ್ಗನ್ ಇಳ್ಸಮಣ, ನಾನ್ ಕರ್ಕೊಬತ್ತೀನಿ ಅವ್ನ್ ಸಣ್ಣನ. ನನ್ನ ಗಾಡಿಲಿ ಹೋಗಂಬರುವ.
ಇವನೇ ಒಬ್ಬ.
ಬೆಂಕಿಪಟ್ಟಣ.
ನೋಡಿ, ಮಾಸ್ತಮ್ಮನ್ ಮಾಡಕ್ ಬಂದಿದೀವಿ. ಪ್ರತಿ ವರ್ಷ ಕೆರೆ ಹತ್ರ ಮಾಡ್ತಿದ್ದು, ಅಲ್ಲಿ ಕೆರೆ ಹತ್ರ ಹೋಗಕ್ಕಾಗಲ್ಲ ಅಂದ್ಬಿಟ್ಟು ದೊಡ್ಡ ಚಾನಲ್ ನೋಡಿ ಹೆಂಗ್ ಹೋಗ್ತಿದೆ ನೀರು. ಇದೇ ಫಸ್ಟ್ ಟೈಮ್ ಇಲ್ಲಿ ಬಂದು ಮಾಸ್ತಮ್ಮನ್ ಮಾಡ್ತಾ ಇರೋದು. ಏ ಮುಂದಕ್ಕೆ ಹೋಗ್ಬೇಡಿ ಕಣ್ರ. ಏಮ ಹೇ ಸುಮ್ಮನೆ ಕುತ್ಕೊಳ್ಳಿ.
ಕುತ್ಕೋ, ಕಲ್ಲ ಅಲ್ಲೇ ಇಟ್ಕೊಂಡು ಕುತ್ಕೋ, ಕುತ್ಕೋ.
ನನ್ನಂತಳಿಗೆ ಎಣ್ಣೆ ಚೆಲ್ಕೆತ್ತು ಹುಡುಗರು ಬಟ್ಟೆ ಮೇಲೆ ಉಯ್ಕೆತ್ತಲ್ವ ಎಣ್ಣೆ.
ಅಜ್ಜಿ, ನಿನ್ ಕೈ ನಡುಕ್ತವೆ.
ಏ ಹಳ್ಳ ದಿಡ್ಕಲ್ವಿರ್ಲ ಹಂಗೆ.
ಇಲ್ಲ ಏಮೋ, ಕುತ್ಕೊಳ್ಳ ಇಲ್ಲಿ ಸತ್ತೆ ಮೇಲೆ ಇಲ್ಲೇ ಕುತ್ಕೊಳ್ಳಲ್ಲೇ, ಕುತ್ಕೊಳ್ಳಲ್ಲೇ. ಲಕ್ಕಿ ಪಕ್ಕಿ ನೀನೇ ನೋಡ್ಕೋಬೇಕು.
ಹಾ ಅಲ್ಲೇ ಇರಿ ಅಜ್ಜಿ ಅಜ್ಜಿ. ಓ ಓ ಓ
ಏಯ್, ಕಲ್ಲು ಎಸಿಬಾರ್ದು. ಕೋಲ್.
ಕುತ್ಕೋ ಅಲ್ಲಿ ಹೇಳ್ತೇನೆ.
ಕುತ್ಕೋ ಕುತ್ಕೋ ಅಲ್ಲಿ ಕುತ್ಕೋ. ಇಲ್ಲಿ ಇಲ್ಲಿ ಕುತ್ಕೋ, ಅಲ್ಲಿ ಕುತ್ಕೋ.
ಕುರಿ ದನ ತೊಳ್ದು ಕಾಗದ ಚೂರು ಗಾಳಿಗೆ ತಕ್ಕಲ್ವಲ್ಲ.
ಹ್ಮ್
ದಪ್ಪ ಬಿಲ್ಲೆ ತಂದೈತೆ ಅದಕ್ಕೆ.
ಅಪ್ಪ ಏನಪ್ಪ?
ಟ್ಯಾಡ್ಪೋಲ್ ಇದು ಕಪ್ಪೆ ಮರಿ.
ಕಪ್ಪೆ ಮರಿ ಹಂಗ್ ಬಂದವ ಯಾವ ಹುಳ?
ಏ ಅಕ್ಕ ಮಂಗಿ.
ಯಾವ?
ಅವು ಕಪ್ಪೆ ಮರಿಯ.
ಅಲ್ಲ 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 ಅಲ್ಲ.
ಕಪ್ಪೆ ಮರಿ ಹೆಂಗ್ ಬರ್ತಾವ?
ಹೇಳು, ಕಮಲದ ಕಣ್ಣೋಳೆ ಹೇಳು, ಹೇಳು.
ಕಮಲದ ಕಣ್ಣೋಳಿ, ಕಮಲದ ಮುಗದೋಳಿ,
ಹೋಯ್ತಾ ಇದೆಯಾ?
ತಡಿ, ಎಲ್ಲ ಹತ್ತಿಸ್ತೀನಿ ನಾನು.
ಕಮಲವ ಕೈ.
ಅಲ್ಲ, ಹತ್ಕತೈತೆ ಅದು ಇದು.
ಕರ್ಪೂರವಾದ್ರ ಮೇಲ್ ಮಡ್ಗೆ ಒಂದ್ ಬಿಲ್ಲೆಯ.